ಆತ್ಮೀಯ ಬಂಧುಗಳೇ, ನಮಸ್ಕಾರಗಳು. ಈ ಅಸ್ತ್ರಗಳು ನಿಮ್ಮಲ್ಲಿದ್ದರೆ ಕೊರೋನಾ ಬರುವುದಿಲ್ಲ ಎಂಬ ಶೀರ್ಷಿಕೆಯಡಿ ಇಂದು ಲವಂಗವನ್ನು ಪರಿಚಯ ಮಾಡಿಕೊಳ್ಳೋಣ. ಮೈಯೆಲ್ಲ ಔಷಧಿಯ ಗುಣಗಳನ್ನೇ ತುಂಬಿಕೊಂಡಿರುವ ಇದು ನಿತ್ಯ ಹರಿದ್ವರ್ಣದ ಸಸ್ಯ. ಇದು ಖಾರದಿಂದ ಕೂಡಿರುವ ಪರಿಮಳ ಭರಿತ ಸಾಂಬಾರು ಪದಾರ್ಥ. ಈ ಸಣ್ಣ ಹೂವು ಅದೆಷ್ಟು ಪೋಷಕಾಂಶಗಳನ್ನು ಹೊಂದಿದೆ ಅಂದರೆ ನಂಬಲು ಅಸಾಧ್ಯವಾಗುತ್ತದೆ. Manganese, calcium, vitamin C, vitamin A, vitamin K ಮತ್ತು ಅನೇಕ ನಾರಿನಾಂಶಗಳನ್ನು ಇದು ಒಳಗೊಂಡಿದೆ. ಈ ಎಲ್ಲ ಪೋಷಕಾಂಶಗಳನ್ನು ಹೊಂದಿರುವ ಲವಂಗ ನಮ್ಮ ದೇಹವನ್ನು ಯಾವ ತೆರನಾಗಿ ಕಾಪಾಡುತ್ತದೆ ಎಂಬುದನ್ನು ನೋಡೋಣ ಬನ್ನಿ. ಲವಂಗವು ಸೂಕ್ಷ್ಮಾಣುಗಳ ವಿರೋಧಿ ಗುಣ ಹೊಂದಿದ್ದು ಸೆಳೆತ, ನಿಶಕ್ತಿ, ಭೇದಿ ಉಂಟು ಮಾಡುವ ಹಾನಿಕಾರಕ ಸೂಕ್ಷ್ಮಾಣುಗಳನ್ನು ಕೊಲ್ಲುತ್ತದೆ. ಯಕೃತ್ತನ್ನು ಸಂಪೂರ್ಣವಾಗಿ ರಕ್ಷಿಸುತ್ತದೆ. ರಕ್ತದಲ್ಲಿನ ಸಕ್ಕರೆಯನ್ನು ಸಮತೋಲನಗೊಳಿಸುತ್ತದೆ. ಮೆದುಳಿನ ಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. ಮೂಳೆಗಳನ್ನು ಬಲಪಡಿಸುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕೊರೋನಾದಂಥ ಸೋಂಕು ರೋಗಗಳನ್ನು ನಿಯಂತ್ರಿಸುತ್ತದೆ. ಜೀರ್ಣಕ್ರಿಯೆ ಉತ್ತಮಗೊಳಿಸುತ್ತದೆ. ಹಲ್ಲು ಮತ್ತು ಒಸಡಿನ ನೋವು ನಿಲ್ಲಿಸುತ್ತದೆ. ಶ್ವಾಸಕೋಶದ ಆರಂಭಿಕ ಹಂತದ ಕ್ಯಾನ್ಸರನ್ನು ಲವಂಗ ಸೇವನೆಯಿಂದಲೇ ನಿಯಂತ್ರಿಸಬಹುದು ಎನ್ನುತ್ತಾರೆ ವೈದ್ಯರು. ಮಲಬದ್ಧತೆ ನಿವಾರಿಸುತ್ತದೆ. ಆತ್ಮೀಯ ಬಂಧುಗಳೇ, ಲವಂಗ್ ಇದು ನಮ್ಮ ಮನೆಯ ಸರ್ವ ರೋಗ ನಿವಾರಕ ಶಕ್ತಿ ಹೊಂದಿದ ಅದ್ಭುತ ಸಾಂಬಾರು ಪದಾರ್ಥ. ಇದು ಪ್ರಬಲವಾದ ಶಕ್ತಿ ಹೊಂದಿದ್ದು ಹಿತಮಿತವಾಗಿ ಬಳಸಬೇಕು ಎಂಬುದನ್ನು ಮರೆಯಬಾರದು. ನಿತ್ಯ 2 ಲವಂಗ ಸೇವಿಸಿ ಕೊರೋನಾ ನಿಮ್ಮ ಹತ್ತಿರ ಬಂದರೂ ತಾನೇ ದೂರ ಸರಿಯುತ್ತದೆ. ಆತ್ಮೀಯರೇ, ಲವಂಗ ತಿನ್ನುತ್ತಾ ಇರಿ, ಕೊರೋನಾದಿಂದ ದೂರ ಇರಿ. ದಯವಿಟ್ಟು ಕಮೆಂಟ್ ಮಾಡ್ತಾ ಇರಿ.